ಈಗ ನಾನು ಮಂಗಳೂರಿಗೆ ಹೋದ್ರೆ ಅಲ್ಲಿ ನಾನು ತುಳು ಕಲಿಯೋ ಒಂದು ಪ್ರಯತ್ನ ಮಾಡೇ ಮಾಡ್ತೀನಿ. ಯಾಕೆಂದ್ರೆ ತುಳು ನಮ್ಮ ನೆಲದ ಭಾಷೆ. ನಾನು ಅಷ್ಟೇ ಸ್ವಲ್ಪ ಸ್ವಲ್ಪ ತುಳು ಕಲಿತಿದ್ದೀನಿ. ಯಾನ್ ಒಂತೆ ಒಂತೆ ತುಳು ಪಾತೆರ ಕಲ್ತೊಂದುಲ್ಲೆ. ನನ ದುಂಬು ತುಳು ಸರಿಯಾದ ಪಾತೆರುವೆ. ಮಾತೆರೆಗ್ಲ ಸೊಲ್ಮೆಲು. ಎನ್ನ ಪುದರ್ ಹರೀಶ್. ಎಲ್ರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ಇತ್ತೀಚೆಗೆ ರಕ್ಷಿತಾ ಅನ್ನೋ ಹುಡುಗಿ ಬೆಂಗಳೂರಿಗೆ ಬಂದು ಆಟೋ ಹತ್ತಿ ಕನ್ನಡದ ಆಟೋ ಚಾಲಕನಿಗೆ ನಿಮ್ಗೆ ತುಳು ಏನಕ್ಕೆ ಬರಲ್ಲ ಅಂತ ಅವ್ರ ಮೇಲೆ ರೇಗಾಡಿದ್ದಾಳೆ. ಅಲ್ಲಮ್ಮ ರಕ್ಷಿತಾ, ಬೆಂಗಳೂರಲ್ಲಿರೋರು ತುಳು ಏನಕ್ಕೆ ಕಲಿತಾರೆ? ಇದೇ ಆಟೋ ಚಾಲಕರು ಮಂಗಳೂರಿಗೆ ಹೋಗಿ ತುಳು ಕಲೀಲಿಲ್ಲ ಅಂದ್ರೆ ನಿಮ್ಗೆ ತುಳು ಏನಕ್ಕೆ ಬರಲ್ಲ ಅಂತ ಕೇಳೋದ್ರಲ್ಲೂ ಒಂದು ಅರ್ಥ ಇದೆ. ಯಾಕೆಂದ್ರೆ ತುಳು ನಮ್ಮ karnataka ದ ನೆಲದ ಭಾಷೆ. ಆದ್ರೆ ಈ ಹುಡುಗಿ ಬೇಕಂತ ತನ್ನ ಸೋಷಿಯಲ್ ಮೀಡಿಯಾ ಬಿಟ್ಟಿ ಪ್ರಚಾರಕ್ಕೋಸ್ಕರ ಕನ್ನಡಿಗರು ಮತ್ತೆ ತುಳು ಅವರ ಮಧ್ಯೆ ಬೆಂಕಿ ಹಚ್ಚುವಂತಹ ಕೆಲಸ ಮಾಡ್ತಿದ್ದಾಳೆ. ಈ ಹುಡುಗಿಯ ಮಾತೃಭಾಷೆ ತುಳು ಆಗಿದ್ರು ಈ ಹುಡುಗಿ ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆದಿದ್ದೆ kannada ಮಾತಾಡ್ಕೊಂಡು. ಬೇಕಿದ್ರೆ ಇವ್ರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ನೋಡಿ, ಇವ್ರಿಗೆ ಕನ್ನಡದಲ್ಲಿ ಎಷ್ಟು ಫಾಲೋವರ್ಸ್ ಇದಾರೆ ಅಂತ. ಆದ್ರೆ ಈ ಹುಡುಗಿಗೆ kannada ಅಥವಾ ಕನ್ನಡಿಗರ ಬಗ್ಗೆ ಕೃತಜ್ಞತೆ ಇಲ್ಲ. ನಾವು ಕನ್ನಡಿಗರು, ನಮಗೆ ಯಾರ ಮೇಲೂ ವಿರೋಧ ಇಲ್ಲ. ಆದ್ರೆ ಇಂಥವ್ರು ಕಾಲ್ ಕೆರ್ಕೊಂಡು ಜಗಳಕ್ ಬರ್ತಿದ್ದಾರೆ. ಕನ್ನಡಿಗರು ಕೆಟ್ಟವರು ಅಂತ ಆಚೆ ಜಗತ್ತಿಗೆ ಬಿಂಬಿಸುವಂತಹ ಒಂದು ಕೆಲಸ ಮಾಡ್ತಿದ್ದಾರೆ. kannada ಮತ್ತೆ ತುಳು ನಾವೆಲ್ಲ ಅಣ್ತಮ್ಮಂದ್ರಾಗಿರ್ಬೇಕು. ಆದ್ರೆ ಒಂದಿಷ್ಟು ಜನ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ನಲ್ಲಿ ನಮ್ ನಮ್ಮ ಮಧ್ಯ ಜಗಳ ಹಚ್ಚೋ ಒಂದು ಕೆಲಸ ಮಾಡ್ತಿದ್ದಾರೆ. ನೆನ್ಪಿಟ್ಕೊಳ್ಳಿ, ಇಬ್ಬರ ಜಗಳ ಮೂರ್ನವ್ರಿಗೆ ಲಾಭ ಅಷ್ಟೇ. ಕಮೆಂಟ್ಸ್ ನಲ್ಲಿ ಹುಡುಗಿನ ಟ್ಯಾಗ್ ಮಾಡಿ, ಸ್ವಲ್ಪ ಬುದ್ಧಿ ಹೇಳಿ, ಹಾಗೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ.